ಏನೆಲ್ಲ ದೇವಾನ್ ದೇವತೆಗಳು ಮೇಲಿದಿರಲ್ಲಪ್ಪ, ಪ್ರೇಕ್ಷಕ ಮಹಾಪ್ರಭುಗಳೇ, ನೀವೇ ಕಾಪಾಡ್ಬೇಕು ನಮ್ಮನ್ನ. ಎಲ್ರಿಗೂ ನಮಸ್ಕಾರ. ಅದ್ ಯಾವ ಸಮಯದಲ್ಲಿ ನಮ್ಮ ಗಣೇಶಗೆ ಗಣಿ ಅಂತ ಹೆಸರಿಟ್ರು, ಬಗದಷ್ಟು ಚಿನ್ನನೇ, ಎಷ್ಟು ಬಗಿದ್ರೆ ಅಷ್ಟು ಚಿನ್ನನೇ. ಬಹುಶಃ ಇವ್ರು ನೋಡಿದ್ಮೇಲೆ ಅನ್ಸುತ್ತೆ ನನಗೆ, ಫ್ರೆಂಡ್ಶಿಪ್ ಅಂದ್ರೆ ಕಷ್ಟದಲ್ಲಿದ್ದಾಗ ಕೈ ಎತ್ತದಲ್ಲ, ಕಷ್ಟನ ಬರ್ದಿರಂಗೆ ನೋಡ್ಕೊಳ್ಳೋದೇ ಫ್ರೆಂಡ್ಶಿಪ್ ನನ್ನ ಪ್ರಕಾರ. ನಾವು ಗಣೇಶ್ ಸರ್ ಸಿನಿಮಾ ಅಂತಂದ್ರೆ ಕಣ್ಮುಚ್ಕೊಂಡು ಹೋಗ್ಬಿಡ್ತೀವಿ ಕೆಲಸಕ್ಕೆ. ಏನಾದ್ರೂ ಸರಿ, ಹೆಂಗಾದ್ರೂ ಸರಿ ಪಾತ್ರ ರೆಡಿ ಇರ್ತೀವಿ. ಯಾಕೆಂದ್ರೆ ಚಿನ್ನ ಜೊತೆ ಆಕ್ಟ್ ಮಾಡ್ತೀವಲ್ಲ, ನಾವು ಚಿನ್ನ ಆಗ್ಬಿಡ್ತೀವಿ ಒಂಚೂರು. ನಮ್ಮೂರಲ್ಲಿ ಒಂದು ಮಾತಿದೆ, ಉಪ್ಪಿನಕಾಯಿ ಇಷ್ಟು ಟೇಸ್ಟ್ ಇದೆ ಅಂದ್ರೆ ಇನ್ನು ಊಟ ಹೆಂಗಿರುತ್ತೆ ಅಂತ. ಹಂಗೆ ನೀವು ಹಾಡನ್ನ ಇಷ್ಟು ಚೆನ್ನಾಗಿ ಇಷ್ಟಪಟ್ಟಿದ್ದೀರಿ, ಸಿನಿಮಾನು ಕೂಡ ಇನ್ನೂ ಇಷ್ಟಪಡ್ತೀನಿ ಅನ್ನೋ ಭರವಸೆ ನಾನು ಕೊಡ್ತೀನಿ. ಇದೇ ರಾಜ್ಯಾದ್ಯಂತ ಈ 15ಕ್ಕೆ ರಿಲೀಸ್ ಆಗ್ತಾ ಇದೆ. ನಿಮ್ಮೆಲ್ಲರ ಸಹಕಾರ, ನಿಮ್ಮೆಲ್ಲರ ಪ್ರೋತ್ಸಾಹ, ನಿಮ್ಮೆಲ್ಲರ ಆಶೀರ್ವಾದ ಸದಾ ಇರಬೇಕು ಪ್ರೇಕ್ಷಕ ಮಹಾಪ್ರಭು. Thank you, thank you so much, thank you. Speaker ಹತ್ರ ಕೂರಿಸ್ಬಿಟ್ರು, ಸಾಂಗ್ ಎಲ್ಲ ಎದೆಗೆ ಹೊಡೆದಂಗ ಆಗೋಯ್ತು ನನಗೆ.
ಗೋಲ್ಡ್ ಗೋಲ್ಡ್ ಆಗಿ ಕಾಣಿಸ್ತಾ ಇದ್ದೀರಾ ನಮ್ ಜೊತೆಗೆ.
ಗೋಲ್ಡನ್ ಸ್ಟಾರ್ ಜೊತೆ ಬಂದ್ಮೇಲೆ ಗೋಲ್ಡ್ ಆಗಿ ಇರ್ಬೇಕಲ್ಲ.
ಅದಕ್ಕೆ ನಂಗೆ ಅಮ್ಮ ಮಾಡಿದ್ರು. ಬರ್ಲಿ ಗಿರೀಶ್ ಅವ್ರಿಗೆ ಒಂದ್ಸಲ ಜೋರಾದ ಚಪ್ಪಾಳೆ.
ಏನೆಲ್ಲ ದೇವಾನ್ ದೇವತೆಗಳು ಮೇಲಿದಿರಲ್ಲಪ್ಪ, ಪ್ರೇಕ್ಷಕ ಮಹಾಪ್ರಭುಗಳೇ, ನೀವೇ ಕಾಪಾಡ್ಬೇಕು ನಮ್ಮನ್ನ. ಎಲ್ರಿಗೂ ನಮಸ್ಕಾರ. ಅದ್ ಯಾವ ಸಮಯದಲ್ಲಿ ನಮ್ಮ ಗಣೇಶಗೆ ಗಣಿ ಅಂತ ಹೆಸರಿಟ್ರು, ಬಗದಷ್ಟು ಚಿನ್ನನೇ, ಎಷ್ಟು ಬಗಿದ್ರೆ ಅಷ್ಟು ಚಿನ್ನನೇ. ಬಹುಶಃ ಇವ್ರು ನೋಡಿದ್ಮೇಲೆ ಅನ್ಸುತ್ತೆ ನನಗೆ, ಫ್ರೆಂಡ್ಶಿಪ್ ಅಂದ್ರೆ ಕಷ್ಟದಲ್ಲಿದ್ದಾಗ ಕೈ ಎತ್ತದಲ್ಲ, ಕಷ್ಟನ ಬರ್ದಿರಂಗೆ ನೋಡ್ಕೊಳ್ಳೋದೇ ಫ್ರೆಂಡ್ಶಿಪ್ ನನ್ನ ಪ್ರಕಾರ. ನಾವು ಗಣೇಶ್ ಸರ್ ಸಿನಿಮಾ ಅಂತಂದ್ರೆ ಕಣ್ಮುಚ್ಕೊಂಡು ಹೋಗ್ಬಿಡ್ತೀವಿ ಕೆಲಸಕ್ಕೆ. ಏನಾದ್ರೂ ಸರಿ, ಹೆಂಗಾದ್ರೂ ಸರಿ ಪಾತ್ರ ರೆಡಿ ಇರ್ತೀವಿ. ಯಾಕೆಂದ್ರೆ ಚಿನ್ನ ಜೊತೆ ಆಕ್ಟ್ ಮಾಡ್ತೀವಲ್ಲ, ನಾವು ಚಿನ್ನ ಆಗ್ಬಿಡ್ತೀವಿ ಒಂಚೂರು. ನಮ್ಮೂರಲ್ಲಿ ಒಂದು ಮಾತಿದೆ, ಉಪ್ಪಿನಕಾಯಿ ಇಷ್ಟು ಟೇಸ್ಟ್ ಇದೆ ಅಂದ್ರೆ ಇನ್ನು ಊಟ ಹೆಂಗಿರುತ್ತೆ ಅಂತ. ಹಂಗೆ ನೀವು ಹಾಡನ್ನ ಇಷ್ಟು ಚೆನ್ನಾಗಿ ಇಷ್ಟಪಟ್ಟಿದ್ದೀರಿ, ಸಿನಿಮಾನು ಕೂಡ ಇನ್ನೂ ಇಷ್ಟಪಡ್ತೀನಿ ಅನ್ನೋ ಭರವಸೆ ನಾನು ಕೊಡ್ತೀನಿ. ಇದೇ ರಾಜ್ಯಾದ್ಯಂತ ಈ 15ಕ್ಕೆ ರಿಲೀಸ್ ಆಗ್ತಾ ಇದೆ. ನಿಮ್ಮೆಲ್ಲರ ಸಹಕಾರ, ನಿಮ್ಮೆಲ್ಲರ ಪ್ರೋತ್ಸಾಹ, ನಿಮ್ಮೆಲ್ಲರ ಆಶೀರ್ವಾದ ಸದಾ ಇರಬೇಕು ಪ್ರೇಕ್ಷಕ ಮಹಾಪ್ರಭು. Thank you, thank you so much, thank you.
ಸ್ಪೀಕರ್ ಹತ್ರ ಕೂರಿಸ್ಬಿಟ್ರು, ಸಾಂಗ್ ಎಲ್ಲ ಎದೆಗೆ ಹೊಡೆದಂಗ್ ಆಗೋಯ್ತು ನನಗೆ.
ಗೋಲ್ಡ್ ಗೋಲ್ಡ್ ಆಗಿ ಕಾಣಿಸ್ತಾ ಇದ್ದೀರಾ ನಮ್ ಜೊತೆಗೆ.
ಗೋಲ್ಡನ್ ಸ್ಟಾರ್ ಜೊತೆ ಬಂದ್ಮೇಲೆ ಗೋಲ್ಡ್ ಆಗಿ ಇರ್ಬೇಕಲ್ಲ.
ಅದಕ್ಕೆ ನಂಗೆ ಅಮ್ಮ ಮಾಡ್ರು. ಬರ್ಲಿ ಗಿರೀಶ್ ಅವ್ರಿಗೆ ಒಂದ್ಸಲ ಜೋರಾದ ಚಪ್ಪಾಳೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.